ಹೆದ್ದಾರಿಯಲ್ಲಿ ಚಲಿಸುವ ಟ್ರಕ್‌ನಿಂದ ಸಿನಿಮೀಯ ರೀತಿಯಲ್ಲಿ ಕಳ್ಳತನ, ಧೂಮ್ಗೆ ಹೋಲಿಸಿದ ನೆಟ್ಟಿಗರು. ವಾಹನಗಳ ಚೇಸಿಂಗ್ ಮಾಡಿ ಕಳ್ಳತನ ಮಾಡುವಂತಹ ಕ್ರಮವನ್ನು ನೀವೆಲ್ಲ ಸಿನಿಮಾದಲ್ಲಿ ನೋಡಿರ್ತೀರಾ. ಇವೆಲ್ಲವುಗಳ ವಾಸ್ತವವನ್ನು ನೋಡಿದಾಗ ಕಲ್ಪನೆ ಕೂಡ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಲ್ಲೊಂದು ಮೂವರ ಗ್ಯಾಂಗ್ ಸಿನಿಮೀಯ ರೀತಿಯಲ್ಲಿ ಚಲಿಸುವಂತಹ ಟ್ರಕ್‌ನಿಂದ ಕಳ್ಳತನ ಮಾಡಿರುವಂತಹ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಸರಕು ಕಳ್ಳತನದ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಆಗ್ತಾ ಇದೆ. ನೆಟ್ಟಿಗರು ಈ ವಿಡಿಯೋ ನೋಡಿ ಧೂಮ್ ಸರಣಿ ಸಿನಿಮಾ, ಫಾಸ್ಟ್ ಅಂಡ್ ಫ್ಯೂರಿಯಸ್ನಂತಹ ಡೇರಿಂಗ್ ಸಿನಿಮಾಗಳಿಗೆ ಹೋಲಿಕೆ ಮಾಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಜ ಜೀವನದಲ್ಲಿ ಈ ಲಾರಿ ಕಳ್ಳತನ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ರೋಮಾಂಚನ ಆಗುತ್ತೆ. ಒಂದು ಕ್ಷಣ ಇದು ಸಿನಿಮಾ ದೃಶ್ಯವೇನೋ ಅಂತೇಳಿ ಅನ್ನಿಸಬಹುದು. ಅಷ್ಟರ ಮಟ್ಟಿಗೆ ಒಂದೇ ಬೈಕ್ನಲ್ಲಿ ತೆರಳುವಂತಹ ಖದೀಮರು ಚಲಿಸುವ ಲಾರಿಯಲ್ಲಿನ ಸರಕುಗಳನ್ನು ಕದೀತಾರೆ. ಈ ವಿಡಿಯೋ ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಬಳಿಕ ಅದೇ ಲಾರಿಯಿಂದ ಒಬ್ಬೊಬ್ಬರಾಗಿ ಇಳಿಯುತ್ತಾ ಹಿಂದೆ ಬರುತ್ತಿದ್ದಂತಹ ಸಹಚರನ ಬೈಕ್ನಲ್ಲಿ ಸುರಕ್ಷಿತವಾಗಿ ಲ್ಯಾಂಡ್ ಆಗ್ತಾರೆ. ಘಟನೆಯಲ್ಲಿ ಈ ಮೂವರ ಮಧ್ಯದ ಸಮನ್ವಯತೆ, ಸಹಕಾರ, ಧೈರ್ಯ ಒಂದು ಕ್ಷಣ ಎಲ್ಲರಿಂದಲೂ ಕೂಡ ಶಹಬಾಷ್ಗಿರಿಗೆ ಅರ್ಹವಾಗಿದೆ. ಕದ್ದ ಮಾಲನ್ನ ರಸ್ತೆಯ ಮೇಲೆ ಎಸೆದ ನಂತರ ಮರಳಿ ಬಂದು ಅದನ್ನ ತೆಗೆದುಕೊಂಡು ಹೋಗುವಂತಹ ಪ್ಲಾನ್ ಅವರದ್ದಾಗಿದೆ. ಈ ಇಡೀ ದೃಶ್ಯಾವಳಿಯನ್ನ ಲಾರಿ ಮತ್ತು ಬೈಕಿನ ಹಿಂದೆ ಅವರಷ್ಟೇ ಸರಿಸಮಾನ ವೇಗದಲ್ಲಿ ಬರುವಂತಹ ಮತ್ತೊಂದು ವಾಹನ ಸವಾರನ ಮೊಬೈಲ್ನಲ್ಲಿ ಚಿತ್ರೀಕರಿಸಲಾಗಿದೆ. ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ.
देखिए लाइव चोरी।
मिला हुआ है वो भी।
नहीं मिला।
शाहजहाँपुर पे ही आ जाइए, हम शाहजहाँपुर में आपको फोन।
वो तो मत देखिए देखिए।
ट्रक वाला मिला हुआ है।
वाले को पता ही नहीं है।
ये उतरने का मैंने।